Computing, semiconductor, mechatronics, intelligent systems ಮತ್ತು ಕಮ್ಯುನಿಕೇಷನ್ ಕುರಿತು ಅಂತಾರಾಷ್ಟ್ರೀಯ ಸಮ್ಮೇಳನವು ನವೆಂಬರ್ 21 ಮತ್ತು 22ರಂದು ಮಂಗಳೂರಿನ ಸಹ್ಯಾದ್ರಿ ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಕಾಲೇಜಿನಲ್ಲಿ ನಡೆಯಲಿದೆ. ಸಹ್ಯಾದ್ರಿ ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಕಾಲೇಜಿನ ಡಾಕ್ಟರ್ SS Injaganeri ಈ ವಿಷಯ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಈ ಬಗ್ಗೆ ಮಾಹಿತಿಯನ್ನು ನೀಡಿ, ಸಹ್ಯಾದ್ರಿ ಕಾಲೇಜು ಸದಾ ಸಂಶೋಧನೆ ಮತ್ತು ನವೀನತೆಗೆ ಆದ್ಯತೆ ನೀಡುತ್ತಾ ವಿವಿಧ ಯೋಜನೆಗಳಾದ Synergia, social innovation project, Sahyadri science talent hunt ಹಾಗೂ ಪ್ರಮುಖ ಸಮ್ಮೇಳನಗಳ ಆಯೋಜನೆಯನ್ನು ಮಾಡುತ್ತಾ ಬಂದಿದೆ. ಇನೋವೇಷನ್ ಕ್ಷೇತ್ರಗಳ ಪರಿಣಿತರು ಮತ್ತು ಅಭಿಮಾನಿಗಳು ಈ ಸಮ್ಮೇಳನದಲ್ಲಿ ಭಾಗವಹಿಸಲಿದ್ದಾರೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಾಲೇಜಿನ ಉಪ ಪ್ರಾಂಶುಪಾಲರಾದ Sudhir Shetty, computer science and engineering ವಿಭಾಗದ ಪ್ರೊಫೆಸರ್ ಹಾಗೂ ವಿಭಾಗಾಧ್ಯಕ್ಷರಾದ ಡಾಕ್ಟರ್ ಮುಸ್ತಫಾ ಬಸ್ತಿಕೋಡಿ, ಡಾಕ್ಟರ್ ಪುಷ್ಪಲತಾ ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಮತ್ತೆ ನಮ್ಮ ಕಾಲೇಜಿನಲ್ಲಿ ಇನ್ನೊಂದು ಅಂತಾರಾಷ್ಟ್ರೀಯ ಮಟ್ಟದ ಚಟುವಟಿಕೆ ನಡೀತಾ ಇದೆ. ಇದು ನಮಗೆಲ್ಲ ಹೆಮ್ಮೆಯ ವಿಷಯ. ಈ ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜ್ ನಲ್ಲಿ IEEE ವತಿಯಿಂದ bengaluru ಸೆಕ್ಷನ್ನು ಮತ್ತು mangalore ಸಬ್ ಸೆಕ್ಷನ್ ಅವರ ಜೊತೆ ಒಳಗೊಂಡು ಅಂತಾರಾಷ್ಟ್ರೀಯ ಈ ಸಮ್ಮೇಳನ ಎರಡನೇದಾಗಿದೆ. ಆದರೆ IEEE ನಾವು ಡಿಸ್ಕವರ್ ಅಂತ 2023ರಲ್ಲಿ ಮಾಡಿದ್ದೀವಿ. ತದನಂತರ ಇದನ್ನು IEEE ಅಂತಾರಾಷ್ಟ್ರೀಯ ಸಮ್ಮೇಳನ ಅಥವಾ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡ್ತಾ ಇರೋದು 24 ಮತ್ತು 25ನೇ, 24ರಲ್ಲಿ ಮೊದಲನೇದಾಗಿ ಮಾಡಿದ್ವಿ, 25ರಲ್ಲಿ ಎರಡನೇದಾಗಿ ಮಾಡಿದ್ವಿ. ಇದು ಇದೇ ತಿಂಗಳ 21 ಮತ್ತು 22ನೇ ತಾರೀಕು, ಅಂದರೆ ಶುಕ್ರವಾರ ಮತ್ತು ಶನಿವಾರ ನವೆಂಬರ್ ಅಂದು ಜರುಗಲಿದೆ. ಇದರ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯವಾಗಿ ನಮ್ಮ ಅತಿ ದೊಡ್ಡದಾದ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಕುಲಪತಿಗಳು ಬರ್ತಾ ಇದ್ದಾರೆ, ವೈಸ್ ಚಾನ್ಸಲರ್ ಗಿರಿಜಾಶಂಕರ್ ಅವರು. ಬೆಳಗಿನ ಜಾವ 9:30 ಗಂಟೆಗೆ ಉದ್ಘಾಟನಾ ಸಮಾರಂಭ ನಡೆಯುತ್ತೆ. ಇದರಲ್ಲಿ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡುವುದೇನಪ್ಪ ಅಂತಂದರೆ, ಈ ಒಂದು ಸಮ್ಮೇಳನ ಆಚರಿಸುವುದು ಯಾವುದಕ್ಕೋಸ್ಕರ ಅಂತಂದರೆ, ಇಲ್ಲಿರುವ ಸಂಶೋಧಕರು, ಈ ವಿವಿಧ ಇಂಜಿನಿಯರಿಂಗ್ ವಿಭಾಗಗಳಲ್ಲಿ ಏನು ಸಂಶೋಧನೆ ನಡೀತಾ ಇರುತ್ತೆ, ಸಂಶೋಧಕರು, ಅಕಾಡೆಮಿಷಿಯನ್ಸು, ಉದ್ಯಮ ಪರಿಣಿತರು ಮತ್ತು ವಿದ್ಯಾರ್ಥಿಗಳಿಗೆ ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಚರ್ಚಿಸಲು ಮುಕ್ತ ಅವಕಾಶ ನೀಡಲಾಗ್ತದೆ.